ಮಹಾಶಿವರಾತ್ರಿ ಅಂದೇ ನಮ್ಗೆಲ್ಲ ತಕ್ಷಣ ನೆನಪಾಗೋದೇ ಜಾಗರಣೆ ಅಲ್ವಾ? ರಾತ್ರಿ ಇಡೀ ಎಚ್ಚರವಾಗಿರೋದು. ನಾವೆಲ್ಲರೂ ಇದರ ಬಗ್ಗೆ ಕೇಳಿರ್ತೀವಿ. ಆದ್ರೆ ನಿಜವಾಗ್ಲೂ ಜಾಗರಣೆ ಅಂದ್ರೆ ಬರೀ ನಿದ್ದೆ ಕೆಡೋದಷ್ಟೇನಾ? ಅಥವಾ ಈ ಒಂದು ಆಚರಣೆ ಹಿಂದೆ ನಮಗೆ ಗೊತ್ತಿಲ್ಲದೆ ಬೇರೆ ಏನಾದ್ರೂ ಗೂಢಾರ್ಥ ಇದೆಯಾ? ಬನ್ನಿ, ಇವತ್ತು ಇದರ ಹಿಂದಿನ ಆಳವಾದ ಸತ್ಯಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಹಾಗಾದರೆ ಮೊದಲು ಇದೇ ಪ್ರಶ್ನೆಯನ್ನೇ ಕೇಳೋಣ. ಮಹಾಶಿವರಾತ್ರಿ ಜಾಗರಣೆ ಅಂದ್ರೆ ಕೇವಲ ನಿದ್ದೆ ಕೆಡಿಸ್ಕೊಳ್ಳೋದು ಅಷ್ಟೇನಾ? ಸಾಮಾನ್ಯವಾಗಿ ನಮ್ಮಲ್ಲಿ ಹೆಚ್ಚಿನವರು ಹೀಗೆ ಅಂದ್ಕೊಂಡಿರ್ತೀವಿ, ರಾತ್ರಿ ಪೂರ್ತಿ ಎಚ್ಚರ ಇದ್ರೆ ಸಾಕು ಅಂತ. ಆದ್ರೆ ಈ ಆಚರಣೆಯ ಮೂಲ ಉದ್ದೇಶ ಇದಕ್ಕಿನ್ನ ತುಂಬಾನೇ ಬೇರೆ ಇದೆ. ಇದು ಬರೀ ಒಂದು ಶಾರೀರಿಕ ಕ್ರಿಯೆ ಅಲ್ಲ, ಅದೊಂದು ಆಧ್ಯಾತ್ಮಿಕ ಸಾಧನೆ. ಹಾಗಾದ್ರೆ ಜಾಗರಣೆಯ ನಿಜವಾದ ಅರ್ಥವಾದ್ರೂ ಏನು? ನೋಡಿ, ಇದರರ್ಥ ಸುಮ್ನೆ ಕಣ್ಬಿಟ್ಕೊಂಡು ಕೂತಿರೋದಲ್ಲ, ಬದಲಾಗಿ ಅರಿವಿನಿಂದ ಎಚ್ಚರವಾಗಿರೋದು. ಅಂದ್ರೆ ನಮ್ಮ ಮನಸ್ಸನ್ನ ಧ್ಯಾನದಲ್ಲಿ ಅಥವಾ ದೇವರ ನಾಮಸ್ಮರಣೆಯಲ್ಲಿ ತೊಡಗಿಸಿ ಪ್ರಜ್ಞಾಪೂರ್ವಕವಾಗಿ ಜಾಗೃತರಾಗಿರೋದು. ಇದು ಕೇವಲ ಕಣ್ತೆರೆದಿಟ್ಕೊಳ್ಳೋದಲ್ಲ, ನಮ್ಮ ಪ್ರಜ್ಞೆಯನ್ನೇ ತೆರೆಯೋ ಪ್ರಯತ್ನ. ಸರಿ, ಈ ಜಾಗರಣೆಯ ಹಿಂದಿರೋ ಕಾರಣಗಳನ್ನ ನಾವೊಂದು ಮೂರು ಆಯಾಮಗಳಲ್ಲಿ ಅರ್ಥ ಮಾಡ್ಕೋಬಹುದು. ಅದರಲ್ಲಿ ಮೊದಲನೇದು ವೈಜ್ಞಾನಿಕ ಅಥವಾ ನೈಸರ್ಗಿಕ ಕಾರಣ. ಅರೆ, ನಿಸರ್ಗದ ಶಕ್ತಿಯ ಸಂಚಾರಕ್ಕೂ ಜಾಗರಣೆಗೂ ಏನ್ ಸಂಬಂಧ ಅಂತ ಅನ್ನಿಸ್ಬೋದು ಅಲ್ವಾ? ಬನ್ನಿ ನೋಡೋಣ. ವಿಷಯ ಏನಪ್ಪಾ ಅಂದ್ರೆ, ಇದ್ರ ಹಿಂದೆ ಒಂದು ಸೈಂಟಿಫಿಕ್ ಕಾರಣ ಇದೆ ಅಂತ ಹೇಳಲಾಗತ್ತೆ. ಶಿವರಾತ್ರಿಯ ರಾತ್ರಿ ನಮ್ಮ ಭೂಮಿಯ ಉತ್ತರಾರ್ಧಗೋಳದಲ್ಲಿ, ಅಂದ್ರೆ ನಾರ್ದರ್ನ್ ಹೆಮಿಸ್ಫಿಯರ್ನಲ್ಲಿ ಒಂದು ವಿಶೇಷವಾದ ನೈಸರ್ಗಿಕ ಶಕ್ತಿ, ಒಂದು ಎನರ್ಜಿ ಮೇಲ್ಮುಖವಾಗಿ ಹರಿಯೋಕ್ ಶುರುವಾಗುತ್ತಂತೆ. ಇದು ಆ ದಿನ ನಡೆಯುವ ಒಂದು ಅಪರೂಪದ ಕಾಸ್ಮಿಕ್ ಘಟನೆ. ಹಾಗಾದ್ರೆ ಈ ನೈಸರ್ಗಿಕ ಶಕ್ತಿಯ ಲಾಭವನ್ನ ನಾವು ಪಡ್ಕೊಳ್ಳೋದು ಹೇಗೆ? ತುಂಬಾ ಸಿಂಪಲ್. ನಾವು ಬೆನ್ನುಮೂಳೆಯನ್ನ ನೇರವಾಗಿ ಇಟ್ಕೊಂಡು ಕೂತಾಗ ಈ ಮೇಲ್ಮುಖವಾಗಿ ಹರಿಯೋ ಶಕ್ತಿ ಇದೆಯಲ್ಲ, ಅದು ನಮ್ಮ ದೇಹದೊಳಗೆ ಯಾವುದೇ ಅಡೆತಡೆ ಇಲ್ಲದೆ ಸುಲಭವಾಗಿ ಹರಿಯುತ್ತೆ. ಅದೇ ನಾವು ಮಲ್ಕೊಂಡ್ರೆ ಈ ಶಕ್ತಿಯ ಹರಿವಿಗೆ ಅಡ್ಡಿಯಾಗುತ್ತೆ. ಈ ಎನರ್ಜಿ ಫ್ಲೋಗೆ ನಮ್ಮ ದೇಹವನ್ನ ತೆರೆದುಕೊಳ್ಳೋದ್ರಿಂದ ಆರೋಗ್ಯ ಮತ್ತೆ ಬುದ್ಧಿಶಕ್ತಿ ಎರಡೂ ವೃದ್ಧಿಯಾಗುತ್ತೆ ಅಂತ ನಂಬಿಕೆ. ಸರಿ, ಇದು ವೈಜ್ಞಾನಿಕ ಅಥವಾ ನೈಸರ್ಗಿಕ ಕಾರಣ ಆಯಿತು. ಈಗ ನಾವು ಆಧ್ಯಾತ್ಮಿಕ ಕಾರಣದ ಕಡೆಗೆ ಹೋಗೋಣ. ನೋಡಿ, ಜಾಗರಣೆ ಅನ್ನೋದು ಕೇವಲ ಹೊರಗಿನ ಶಕ್ತಿಯನ್ನ ಪಡೆಯೋದು ಅಷ್ಟೇ ಅಲ್ಲ, ಅದು ನಮ್ಮೊಳಗಿನ ಅಜ್ಞಾನದ ಮೇಲೆ ನಾವು ಗೆಲುವು ಸಾಧಿಸೋದು ಕೂಡ ಹೌದು. ಅದು ಹೇಗೆ ಅಂತ ಮುಂದೆ ನೋಡೋಣ. ಆಧ್ಯಾತ್ಮಿಕವಾಗಿ ನೋಡೋದಾದ್ರೆ ಜಾಗರಣೆ ಅಂದ್ರೆ ನಮ್ಮೊಳಗೆ ನಡೆಯೋ ಒಂದು ಹೋರಾಟ. ತಮಸ್ಸು ಮತ್ತು ಸತ್ವ ಅನ್ನೋ ಎರಡು ಗುಣಗಳ ನಡುವೆ. ತಮಸ್ಸು ಅಂದ್ರೇನು? ಅದು ಕತ್ತಲು, ಜಡತ್ವ, ನಿದ್ದೆ. ಇನ್ನೊಂದ್ ಕಡೆ ಸತ್ವ ಅಂದ್ರೆ ಬೆಳಕು, ಜಾಗೃತಿ, ಪ್ರಜ್ಞೆ. ಶಿವರಾತ್ರಿಯ ರಾತ್ರಿ ನಾವು ಎಚ್ಚರವಾಗಿರೋದು ಅಂದ್ರೆ ಸಿಂಬಾಲಿಕ್ ಆಗಿ ಈ ತಮಸ್ಸು ಅನ್ನೋ ಗುಣವನ್ನ ಗೆದ್ದು ಸತ್ವದ ಕಡೆಗೆ ಅಂದ್ರೆ ಬೆಳಕಿನ ಕಡೆಗೆ ಸಾಗುವ ಒಂದು ಪ್ರಯತ್ನ. ಇನ್ನೂ ಸರಳವಾಗಿ ಹೇಳಬೇಕಂದ್ರೆ, ಆ ಇಡೀ ರಾತ್ರಿ ಎಚ್ಚರವಾಗಿರೋದು ಇದೆಯಲ್ಲ, ಅದೊಂದು ಸಿಂಬಾಲಿಕ್ ಜರ್ನಿ. ನಮ್ಮೊಳಗಿನ ಅಜ್ಞಾನ ಅನ್ನೋ ಕತ್ಲೆಯಿಂದ ಜ್ಞಾನ ಅನ್ನೋ ಬೆಳಕಿನ ಕಡೆಗೆ ನಾವು ಸಾಗೋ ದಾರಿ ಅದು.
ಓಕೆ, ಈಗ ಮೂರನೇ ಆಯಾಮಕ್ಕೆ ಬರೋಣ. ಅದೇ ಪೌರಾಣಿಕ ಕಾರಣಗಳು. ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಜೊತೆಗೆ ನಮ್ಮ ಸಂಸ್ಕೃತಿಯಲ್ಲಿ ಹಾಸುಹೊಗಾಗಿರೋ ಈ ಕಥೆಗಳಿದೆಯಲ್ಲ, ಅವು ಈ ಆಚರಣೆಗೆ ಒಂದು ಇಮೋಷನಲ್ ಮತ್ತು ಕಲ್ಚರಲ್ ಫೌಂಡೇಶನ್ ಕೊಡುತ್ತೆ. ಪುರಾಣಗಳ ಪ್ರಕಾರ ಈ ಜಗತ್ತಿನಲ್ಲಿ ಮೊಟ್ಟ ಮೊದಲ ಜಾಗರಣೆ ಮಾಡಿದ್ದೇ ದೇವತೆಗಳು. ಯಾವಾಗ? ಇದು ಸಮುದ್ರ ಮಥನದ ಸಮಯದಲ್ಲಿ ನಡೆದ ಒಂದು ದೊಡ್ಡ ಘಟನೆ. ಇಡೀ ವಿಶ್ವವೇ ಒಂದು ದೊಡ್ಡ ಅಪಾಯದಲ್ಲಿ ಸಿಲುಕಿದ್ದಾಗ ದೇವತೆಗಳೆಲ್ಲರೂ ಕಣ್ಣಲ್ಲಿ ಕಣ್ಣಿಟ್ಟು ಕಾದಿದ್ದ ರಾತ್ರಿಯದು. ಕತೆ ಹೀಗಿದೆ. ಸಮುದ್ರ ಮಥನ ಮಾಡುವಾಗ ಜಗತ್ತನ್ನೇ ನಾಶ ಮಾಡಬಲ್ಲ ಭಯಂಕರ ಹಾಲಾಹಲ ವಿಷ ಹೊರಬಂದ್ಬಿಡುತ್ತೆ. ಆಗ ಲೋಕವನ್ನ ಉಳಿಸೋಕೆ ಶಿವನೇ ಮುಂದೆ ಬಂದು ಆ ವಿಷವನ್ನ ಕುಡಿದು ಬಿಡ್ತಾನೆ. ಅಬ್ಬಾ, ಆ ವಿಷ ಅವನ ದೇಹದೊಳಗೆ ಹೋಗಬಾರ್ದು ಅಂತ ಪಾರ್ವತಿದೇವಿ ಅವನ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ತಾಳೆ. ಹಾಗಾಗಿ ಶಿವ ನೀಲಕಂಠ ಆಗ್ತಾನೆ. ಆ ಇಡೀ ರಾತ್ರಿ ಶಿವನಿಗೆ ಏನೂ ತೊಂದರೆ ಆಗ್ಬಾರ್ದು ಅಂತ ಪ್ರಾರ್ಥನೆ ಮಾಡ್ತಾ ದೇವತೆಗಳೆಲ್ಲರೂ ಶಿವನಾಮ ಜಪಿಸ್ತಾ ಎಚ್ಚರವಾಗಿದ್ರು. ಪುರಾಣಗಳು ಹೇಳೋ ಪ್ರಕಾರ ಅದೇ ಜಗತ್ತಿನ ಮೊಟ್ಟ ಮೊದಲ ಜಾಗರಣೆ. ಇನ್ನೊಂದು ಕಥೆ, ಇದು ನಮ್ಗೆಲ್ಲ ತುಂಬಾ ಪರಿಚಿತ. ಅದೇ ಬೇಡರ ಕಣ್ಣಪ್ಪನ ಕಥೆ. ಈ ಕಥೆ ಸ್ಪೆಷಾಲಿಟಿ ಏನಂದ್ರೆ, ಇಲ್ಲಿ ಜಾಗರಣೆ, ಪೂಜೆ ಎಲ್ಲವೂ ನಡೆಯೋದು ಗೊತ್ತಿಲ್ಲದೇನೆ, ಅನ್ಇಂಟೆನ್ಷನಲ್ ಆಗಿ. ಆದರೂ ಕೂಡ ಅದಕ್ಕೆ ಸಿಗುವ ಫಲ ಮಾತ್ರ ಅಪಾರವಾದದ್ದು. ಒಬ್ಬ ಬೇಡ ಹುಲಿಯಿಂದ ತಪ್ಪಿಸ್ಕೊಳ್ಳಕ್ಕೆ ಒಂದು ಬಿಲ್ವಪತ್ರೆ ಮರವನ್ನ ಹತ್ತುತ್ತಾನೆ. ರಾತ್ರಿ ಇಡೀ ನಿದ್ದೆ ಬಂದು ಕೆಳಗೆ ಬೀಳ್ಬಾರ್ದು ಅಂತ ಒಂದೊಂದೇ ಎಲೆಯನ್ನ ಕಿತ್ತು ಕೆಳಗೆ ಹಾಕ್ತಾ ಇರ್ತಾನೆ. ಆದ್ರೆ ಅವನಿಗೆ ಗೊತ್ತೇ ಇರ್ಲಿಲ್ಲ ಆ ಮರದ ಕೆಳಗೆ ಒಂದು ಶಿವಲಿಂಗ ಇತ್ತು ಅಂತ. ಅವನು ಹಾಕಿದ ಪ್ರತಿಯೊಂದು ಎಲೆಯೂ ಆ ಶಿವಲಿಂಗದ ಮೇಲೆ ಬೀಳ್ತಾ ಇತ್ತು. ಶಿವರಾತ್ರಿಯ ಆ ರಾತ್ರಿ ಅವನ ಅರಿವಿಗೆ ಬಾರದೆ ನಡೆದ ಈ ಜಾಗರಣೆ ಮತ್ತು ಪೂಜೆ ಕೊನೆಗೆ ಅವನಿಗೆ ಮೋಕ್ಷವನ್ನೇ ತಂದುಕೊಡ್ತು. ಸರಿ, ನಾವು ಈಗ ವೈಜ್ಞಾನಿಕ, ಆಧ್ಯಾತ್ಮಿಕ ಮತ್ತೆ ಪೌರಾಣಿಕ ಹೀಗೆ ಮೂರು ಕಾರಣಗಳನ್ನು ನೋಡಿದ್ವಿ. ಈಗ ಎಲ್ಲದಕ್ಕಿಂತ ಮುಖ್ಯವಾದ ಭಾಗಕ್ಕೆ ಬಂದಿದ್ದೀವಿ. ಅದೇನಂದ್ರೆ ಜಾಗರಣೆಯನ್ನ ಮಾಡುವುದು ಹೇಗೆ, ಯಾವುದು ಸರಿದಾರಿ, ಯಾವುದು ತಪ್ಪು ದಾರಿ. ಮೊದಲಿಗೆ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ಬಿಡೋಣ. ಜಾಗರಣೆ ಅಂದ್ರೆ ರಾತ್ರಿ ಇಡೀ ಸಿನಿಮಾ ನೋಡೋದು ಅಥವಾ ಫ್ರೆಂಡ್ಸ್ ಜೊತೆ ಹರಟೆ ಹೊಡಿತಾ ಟೈಮ್ ಪಾಸ್ ಮಾಡೋದು ಅಲ್ಲ. ಖಂಡಿತ ಅಲ್ಲ. ಅದರ ನಿಜವಾದ ಉದ್ದೇಶ ಎಂಟರ್ಟೈನ್ಮೆಂಟ್ ಅಲ್ಲ, ಬದಲಾಗಿ ಮನಸ್ಸಿನ ಏಕಾಗ್ರತೆ. ಹಾಗಾದರೆ ಸರಿ ದಾರಿ ಯಾವುದು, ತಪ್ಪು ದಾರಿ ಯಾವುದು? ನೋಡಿ, ನಮ್ಮ ಮನಸ್ಸನ್ನ ಚಂಚಲ ಮಾಡುವ ಸಿನಿಮಾ, ಹರಟೆ ಇವೆಲ್ಲ ತಪ್ಪು ದಾರಿ. ಬದಲಾಗಿ ಬೆನ್ನು ಮೂಳೆಯನ್ನ ನೇರವಾಗಿಟ್ಟು ಧ್ಯಾನ ಮಾಡೋದು ಅಥವಾ ಓಂ ನಮಃ ಶಿವಾಯ ಅಂತ ಮಂತ್ರಗಳನ್ನ ಜಪಿಸ್ತಾ ನಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ದೇವರ ಕಡೆಗೆ ತಿರುಗಿಸುವುದೇ ಜಾಗರಣೆಯ ನಿಜವಾದ ಸರಿಯಾದ ಮಾರ್ಗ. ಹಾಗಾದ್ರೆ ಈ ಎಲ್ಲಾ ಆಳವಾದ ಅರ್ಥಗಳನ್ನ ತಿಳಿದ ಮೇಲೆ ರಾತ್ರಿ ಎಚ್ಚರವಾಗಿರೋದು ಅನ್ನೋ ಒಂದು ಕಲ್ಪನೆ ಇದೆಯಲ್ಲ, ಅದರ ಬಗ್ಗೆ ನಮ್ಮ ದೃಷ್ಟಿಕೋನ ಹೇಗೆ ಬದಲಾಗ್ಬೋದು? ಇದು ನಮಗೆ ಕೇವಲ ಒಂದು ಆಚರಣೆಯಾಗಿ ಅಷ್ಟೇ ಉಳಿಯುತ್ತಾ ಅಥವಾ ನಮ್ಮದೇ ಆಂತರಿಕ ಬೆಳವಣಿಗೆಗೆ ಸಿಕ್ಕ ಒಂದು ಅದ್ಭುತ ಅವಕಾಶವಾಗಿ ಕಾಣಿಸುತ್ತಾ? ಒಮ್ಮೆ ಯೋಚಿಸಿ ನೋಡಿ.